ಈ ವಿಡಿಯೋದಲ್ಲಿ ಬ್ರಷ್ನ ಕೆಲವು ಟಿಪ್ಸ್ ಮತ್ತು ಟ್ರಿಕ್ಸ್ಗಳನ್ನ ನಾನು ಹೇಳ್ಕೊಡ್ತೇನೆ. ಸೊ ಫಸ್ಟ್ಗೆ ಇವಾಗ ನಾರ್ಮಲ್ ಆಗಿ ಬ್ರಷ್ ಸೈಜ್ ವೇರಿಯೇಷನ್ ಮಾಡಲಿಕ್ಕೆ ನಾವು ಇಲ್ಲಿ ಮೇಲೆ ಬ್ರಷ್ ಸೆಟ್ಟಿಂಗ್ಸ್ಗೆ ಹೋಗ್ತೇವೆ. ಇಲ್ಲಿ ಸೈಜ್ ಮತ್ತು ಹಾರ್ಡ್ನೆಸ್ ಅನ್ನು ನಾವು ಚೇಂಜ್ ಮಾಡ್ತೇವೆ. ಸೊ ಒಂದು ಆಪ್ಷನ್ ಇದು ಡಿಫಾಲ್ಟ್ ಆಗಿರುವಂಥದ್ದು. ಬೇರೆ ಆಪ್ಷನ್ಸ್ಗಳು ಬಂದ್ಬಿಟ್ಟು ನೀವು ಎಲ್ಲಿ ಸಹ ಆಗುತ್ತೆ, ಡ್ರಾಯಿಂಗ್ ಸ್ಪೇಸಲ್ಲಿ ರೈಟ್ ಕ್ಲಿಕ್ ಮಾಡಿ, ರೈಟ್ ಕ್ಲಿಕ್ ಮಾಡಿದಾಗ ಈ ವಿಂಡೋ ಬರುತ್ತೆ. ಸೊ ಇಲ್ಲಿಂದ ನೀವು ಡೈರೆಕ್ಟಾಗಿ ಸೈಜಸ್ ಮತ್ತು ಹಾರ್ಡ್ನೆಸ್ ಅನ್ನು ಚೇಂಜಸ್ ಮಾಡ್ಕೋಬೋದು. ಇನ್ಸ್ಟೆಡ್ ಆಫ್ ಇಲ್ಲಿ ಹೋಗೋ ಬದಲು, ಸೊ ಇಲ್ಲಿ ಹೋಗಿ ಕ್ಲಿಕ್ ಮಾಡಿ ಓಪನ್ ಮಾಡೋ ಬದಲು ಜಸ್ಟ್ ಎಲ್ಲಾದರೂ ರೈಟ್ ಕ್ಲಿಕ್ ಮಾಡಿ ಇಲ್ಲಿಂದ ಸೈಜಸ್ ಹಾರ್ಡ್ನೆಸ್ ಅನ್ನು ಚೇಂಜ್ ಮಾಡ್ಕೋಬಹುದು. ಆಮೇಲೆ ಇನ್ನೊಂದು ಶಾರ್ಟ್ಕಟ್ ಇದೆ. ಬ್ರಷ್ ಸೈಜ್ನ ನಾವು ಕೀಬೋರ್ಡ್ ಶಾರ್ಟ್ಕಟ್ ಬಂದ್ಬಿಟ್ಟು ಲೆಫ್ಟ್ ಇಲ್ಲ ರೈಟ್ ಸ್ಕ್ವೇರ್ ಬ್ರಾಕೆಟ್ ಯೂಸ್ ಮಾಡಿಕೊಂಡು ಚೇಂಜ್ ಮಾಡ್ಕೋಬಹುದು. ಸೊ ಬೇರೆ ಆಪ್ಷನ್ ಬಂದ್ಬಿಟ್ಟು ಕೀಬೋರ್ಡ್ ಅಲ್ಲಿ ಆಲ್ಟ್ ಪ್ರೆಸ್ ಮಾಡಿ ಮತ್ತೆ ಮೌಸ್ ಅಲ್ಲಿ ರೈಟ್ ಕ್ಲಿಕ್ ಮಾಡಿ ಹೋಲ್ಡ್ ಮಾಡಿ ಇಟ್ಕೋಬೇಕು. ಆಲ್ಟ್ ಮತ್ತೆ ರೈಟ್ ಕ್ಲಿಕ್ ಹೋಲ್ಡ್ ಮಾಡಿ ಇಟ್ಕೊಂಡು ನೀವು ಲೆಫ್ಟ್ ರೈಟ್ ಡ್ರ್ಯಾಗ್ ಮಾಡಿದ್ರೆ ಬ್ರಷ್ ಸೈಜ್ ಚೇಂಜ್ ಆಗುತ್ತೆ. ಓಕೆ, ಅಲ್ಲಿ ನೋಡ್ಬೋದು, ನೀವು ಡಯಾಮೀಟರ್ ಅಲ್ಲಿ ಚೆಕ್ ಮಾಡ್ಬೋದು, ಅಲ್ಲಿ ಬ್ರಷ್ ಸೈಜ್ ಚೇಂಜಸ್ ಆಗ್ತಾ ಇದೆ. ಸೊ ಇಲ್ಲಿ ಇವಾಗ ನಾನು ಆಲ್ಟ್ ಹೋಲ್ಡ್ ಮಾಡಿಕೊಂಡು ರೈಟ್ ಕ್ಲಿಕ್ನ ಹೋಲ್ಡ್ ಮಾಡಿಕೊಂಡು ಲೆಫ್ಟ್ ರೈಟ್ಗೆ ಮೌಸ್ನ ಮೂವ್ ಮಾಡ್ತಾ ಇದ್ದೇನೆ. ಮತ್ತೆ ಹಾರ್ಡ್ನೆಸ್ನ ಚೇಂಜ್ ಮಾಡಲಿಕ್ಕೆ ಮೇಲೆ ಮತ್ತೆ ಕೆಳಗಡೆ ಡ್ರ್ಯಾಗ್ ಮಾಡುವಂಥದ್ದು. ಒಂದ್ಸರಿ ನೀವು ಬ್ರಷ್ ಸೈಜ್ ಸೆಟ್ ಮಾಡಿದ ಮೇಲೆ ಹಾರ್ಡ್ನೆಸ್ನ ಚೇಂಜ್ ಮಾಡಲಿಕ್ಕೆ ಮೇಲೆ ಮತ್ತೆ ಕೆಳಗಡೆ ಡ್ರ್ಯಾಗ್ ಮಾಡಿ. ಸೊ ಇದಿವಾಗ 100% ಹಾರ್ಡ್ನೆಸ್, ಇವಾಗ 0% ಹಾರ್ಡ್ನೆಸ್. ಸೊ ಇದು ಆ್ಯಕ್ಚುಲಿ ಈಸಿ ಶಾರ್ಟ್ಕಟ್. ಬಟ್ ಇಲ್ಲಿ ಏನಂದರೆ ನಾವು ಆಲ್ಟ್ ಮತ್ತು ಮೌಸ್ನ ರೈಟ್ ಕ್ಲಿಕ್ ಹೋಲ್ಡ್ ಮಾಡಿ ಡ್ರ್ಯಾಗ್ ಮಾಡಬೇಕು. ಸೊ ಇದು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ನಾವು ಮೇಲೆ ಒಪ್ಯಾಸಿಟಿ ಮತ್ತು ಫ್ಲೋ ಮತ್ತು ಸ್ಮೂತಿಂಗ್ ಅಂತ ಆಪ್ಷನ್ಸ್ ಇದೆ. ಸೊ ಇದು ಏನು ಅಂತ ನೋಡೋಣ. ಸೊ ಇಲ್ಲಿ ಇವಾಗ ಕರೆಂಟ್ಲಿ ಒಪ್ಯಾಸಿಟಿ 100% ಇದೆ. ಸೊ ಒಪ್ಯಾಸಿಟಿ 100% ಇಟ್ಟು ನಾನಿವಾಗ ಬ್ರಷ್ ಮಾಡ್ತೇನೆ. ಇದು ಇವಾಗ 100% ಒಪ್ಯಾಸಿಟಿ. ಸೊ ಇಲ್ಲಿ ಇವಾಗ ನಾನು ಒಪ್ಯಾಸಿಟಿನ 10ಗೆ ಸೆಟ್ ಮಾಡ್ತೇನೆ. ಸೊ 10ಗೆ ಸೆಟ್ ಮಾಡಲಿಕ್ಕೆ ಇಲ್ಲಿ ನೀವು ಏನು ಮಾಡ್ಬೋದು, ಇನ್ಸ್ಟೆಡ್ ಆಫ್ ಇಲ್ಲಿ ನೀವು 10 ಅಂತ ಟೈಪ್ ಮಾಡೋ ಬದಲು ಜಸ್ಟ್ ಏನು ಮಾಡಿ, ಬ್ರಷ್ ಟೂಲ್ ಸೆಲೆಕ್ಷನ್ ಆಗಿರಬೇಕು. ಸೊ ಕೀಬೋರ್ಡಲ್ಲಿ ನಂಬರ್ 1 ಪ್ರೆಸ್ ಮಾಡಿದರೆ ಒಪ್ಯಾಸಿಟಿ 10 ಬರುತ್ತೆ, ನಂಬರ್ 2 ಪ್ರೆಸ್ ಮಾಡಿದರೆ 20, ನಂಬರ್ 3 ಪ್ರೆಸ್ ಮಾಡಿದರೆ 30. ಸೊ ನೀವಿಲ್ಲಿ ಕ್ಲಿಕ್ ಮಾಡಿ ಆರ್ ಎಲ್ಸ್ ಇದನ್ನ ಯೂಸ್ ಮಾಡಿಕೊಂಡು ನೀವು ಸೈಜ್ನ ಸೆಟ್ ಮಾಡಬೇಕಂತಿಲ್ಲ, ಜಸ್ಟ್ ಬ್ರಷ್ ಟೂಲ್ ಆಕ್ಟಿವೇಟ್ ಆಗಿರಬೇಕು. ಆಮೇಲೆ ಕೀಬೋರ್ಡಲ್ಲಿ ನಂಬರ್ 4 ನಂಬರ್ 5 ಈ ರೀತಿ ಸೆಟ್ ಮಾಡಿದರೆ ನಮಗೆ ಬೇಕಾದ ಒಪ್ಯಾಸಿಟಿ ಸೆಟ್ ಆಗುತ್ತೆ. ಅಂದರೆ ಮಲ್ಟಿಪಲ್ ಆಫ್ 10 ಅಲ್ಲಿ ಸೆಟ್ ಆಗುತ್ತೆ. ನಂಬರ್ 2 ಪ್ರೆಸ್ ಮಾಡಿದರೆ 20, ನಂಬರ್ 3 ಪ್ರೆಸ್ ಮಾಡಿದರೆ 30, ಈ ರೀತಿ. ಇವಾಗ ನನಗೆ ನಂಬರ್ 1 ಪ್ರೆಸ್ ಮಾಡ್ತೇನೆ. ಇವಾಗ ಕರೆಂಟ್ ಒಪ್ಯಾಸಿಟಿ ಬಂದ್ಬಿಟ್ಟು 10 ಇದೆ. ಸೊ ಇವಾಗ ನಾನು ಬ್ರಷ್ ಮಾಡಿದ್ರೆ ಇಲ್ಲಿ ನೋಡ್ಬೋದು 10 ಒಪ್ಯಾಸಿಟಿದ್ದು ಒಂದು ಬ್ರಷ್ ಅಪ್ಲೈ ಆಗಿದೆ. ಓಕೆ, ಸೊ ಇಲ್ಲಿ ಇವಾಗ ನಾನು ಇನ್ನೊಂದ್ಸರಿ ಬ್ರಷ್ ಮಾಡಿದಾಗ ಆ್ಯಕ್ಚುಲಿ ಇಲ್ಲಿ ಏನಾಗ್ತಿದೆ ಅಂದರೆ, ಸೊ ಇಲ್ಲಿ ಸೇಮ್ ಒಪ್ಯಾಸಿಟಿ ಬರ್ತಾ ಇದೆ, ಬಟ್ ಆಲ್ರೆಡಿ ಮೊದಲಿದ್ದ ಬ್ರಷ್ ಮೇಲೆ ಪುನಃ ಬ್ರಷ್ ಮಾಡಿದಾಗ ಅದೇನಾಯಿತು, ಒಪ್ಯಾಸಿಟಿ ಸ್ವಲ್ಪ ಜಾಸ್ತಿ ಆಯಿತು. ಅಂದರೆ ಆ್ಯಕ್ಚುಲಿ ಇವಾಗ ಒಪ್ಯಾಸಿಟಿ ಯಾವ ರೀತಿ ವರ್ಕ್ ಆಗುತ್ತೆ ಅಂದರೆ, ಒಂದು ಲೇಯರ್ ಇರುತ್ತೆ, 10 ಒಪ್ಯಾಸಿಟಿ ಇರುವಂಥ ಒಂದು ಲೇಯರ್. ಪುನಃ ನಾವು ಅದ್ರ ಮೇಲೆ ಬ್ರಷ್ ಮಾಡಿದಾಗ ಇನ್ನೊಂದು 10 ಒಪ್ಯಾಸಿಟಿ ಇರುವ ಲೇಯರ್ ಆ್ಯಡ್ ಆಗುತ್ತೆ. ಸೊ ಆದ್ರಿಂದ ಇಲ್ಲಿ ಇವಾಗ ಓಕೆ, ಈ ಏರಿಯಾದಲ್ಲಿ 10 + 10 ಆಯಿತು. ಸೊ ಈ ರೀತಿ. ಬಟ್ ಈ ಏರಿಯಾದಲ್ಲಿ ಸೇಮ್ 10 ಒಪ್ಯಾಸಿಟಿ ಇದು ಸಿಂಗಲ್ ಲೇಯರ್ಸ್ಗಳಿದೆ. ಸೊ ಪುನಃ ನೀವು ಇವಾಗ ಇಲ್ಲಿ ಬ್ರಷ್ ಮಾಡಿದಾಗ ಸೊ ಇಲ್ಲಿ ನೋಡ್ಬೋದು. ಸೊ ಇದು ಇವಾಗ ಥರ್ಡ್ 10 ಒಪ್ಯಾಸಿಟಿ ಇರುವಂಥ ಲೇಯರ್ ಆ್ಯಡ್ ಆಗುತ್ತೆ. ಸೊ ಅಂದರೆ ಒಪ್ಯಾಸಿಟಿ ಏನು, ಒಂದು ಪರ್ಟಿಕ್ಯುಲರ್ ಟ್ರಾನ್ಸ್ಪರೆಂಟ್ ಇರುವಂಥ ಒಪ್ಯಾಸಿಟಿ, ಟ್ರಾನ್ಸ್ಪರೆನ್ಸಿ ಇರುವಂಥ ಒಂದು ಲೇಯರ್. ಸೊ ಪುನಃ ಪುನಃ ನಾವು ಅದ್ರ ಮೇಲೆ ಬ್ರಷ್ ಮಾಡಿದಾಗ ಅದು ಲೇಯರ್ ಆ್ಯಡ್ ಆಗ್ತಾ ಹೋಗುತ್ತೆ. ಇದು ಒಪ್ಯಾಸಿಟಿ. ಇವಾಗ ನಾನು ಒಪ್ಯಾಸಿಟಿನ 100% ಇಡ್ತೇನೆ. ಇವಾಗ flow. So currently flow 100%, opacity 100% ಇದೆ. ಬ್ರಷ್ ಮಾಡಿದಾಗ 100% ಒಪ್ಯಾಸಿಟಿ ಫ್ಲೋ ಇರುವಂಥ ಬ್ರಷ್ ಸಿಗುತ್ತೆ. ಇವಾಗ ನಾನು ಫ್ಲೋನ ಚೇಂಜ್ ಮಾಡ್ಬೇಕಂತಿದ್ರೆ ಸೇಮ್ ಥಿಂಗ್, ಇಲ್ಲಿ ಬ್ರಷ್ ಟೂಲ್ನ ಆಕ್ಟಿವೇಟ್ ಇಟ್ಕೊಂಡು ಶಿಫ್ಟ್ ಪ್ರೆಸ್ ಮಾಡಿ ನಂಬರ್ 1 ಪ್ರೆಸ್ ಮಾಡಿದರೆ ಫ್ಲೋ ಎಫೆಕ್ಟ್ ಆಗುತ್ತೆ. ವಿದೌಟ್ ಶಿಫ್ಟ್ ಪ್ರೆಸ್ ಮಾಡಿದರೆ ಒಪ್ಯಾಸಿಟಿ ಚೇಂಜ್ ಆಗುತ್ತೆ. ಶಿಫ್ಟ್ ಪ್ರೆಸ್ ಮಾಡಿ ನಂಬರ್ ಪ್ರೆಸ್ ಮಾಡಿದರೆ ಫ್ಲೋ ಚೇಂಜ್ ಆಗುತ್ತೆ. ಸೊ ಇವಾಗ ಇಲ್ಲಿ ಬ್ರಷ್ ಟೂಲ್ ಆಕ್ಟಿವೇಟ್ ಇದೆ. ಸೊ ಇವಾಗ ನನಗೆ ಫ್ಲೋನ ಚೇಂಜ್ ಮಾಡಲಿಕ್ಕೆ ಸೊ ಶಿಫ್ಟ್ ಪ್ರೆಸ್ ಮಾಡಿ 1 ಪ್ರೆಸ್ ಮಾಡ್ತೇನೆ, ಇವಾಗ 10. ಸೊ ಪುನಃ 100% ಆಗ್ಬೇಕಂತಿದ್ರೆ ಶಿಫ್ಟ್ ಪ್ರೆಸ್ ಮಾಡಿ 0 ಪ್ರೆಸ್ ಮಾಡಿದ್ರೆ 100 ಬರುತ್ತೆ. ಸೊ ಇಲ್ಲಿ ಇವಾಗ ನಾನು ಫ್ಲೋನ 1% ಇಡ್ತೇನೆ. 1% ಇಟ್ಟು ಇಲ್ಲಿ ಇವಾಗ ಬ್ರಷ್ ಮಾಡ್ತೇನೆ. ಸೊ ಈ ರೀತಿ light intensity red colour apply ಆಗುತ್ತೆ. ಸೊ ಇದ್ರ ಮೇಲೆ ಇವಾಗ ಪುನಃ ನಾನು ಬ್ರಷ್ ಮಾಡಿದ್ರೆ ಅದೇನಾಗುತ್ತೆ, ಡಾರ್ಕ್ ಆಗ್ತಾ ಹೋಗುತ್ತೆ. ಸೊ ಆ್ಯಕ್ಚುಲಿ ಫ್ಲೋ ಯಾವ ರೀತಿ ವರ್ಕ್ ಆಗುತ್ತೆ ಅಂದರೆ, ನೀವು ಫ್ಲೋನ ರೆಡ್ಯೂಸ್ ಮಾಡಿ ಬ್ರಷ್ ಮಾಡಿದರೆ ಅದು ಒಪ್ಯಾಸಿಟಿ ಥರನೇ ಟ್ರಾನ್ಸ್ಪರೆಂಟ್ ಬರುತ್ತೆ. ಬಟ್ ರಿಪೀಟೆಡ್ಲಿ ಬ್ರಷ್ ಮಾಡಿದಾಗ ಅದೇನಾಗುತ್ತೆ, ಅದು ಮಲ್ಟಿಪ್ಲೈ ಮಾಡುತ್ತೆ. ಅಂದರೆ ಒಪ್ಯಾಸಿಟಿ ಫ್ಲೋನ ಯಾವ ರೀತಿ ಕನ್ಸಿಡರ್ ಮಾಡ್ಬೋದು, ಒಂದು ಇವಾಗ ಸ್ಕೆಚ್ ಪೆನ್ ಇದೆ, ತುಂಬ ಲೈಟಾಗಿ ಪೇಂಟ್ ಮಾಡ್ತಾ ಇದೆ, ಅಂದರೆ ಅದರದ್ದು ಇಂಕ್ ಖಾಲಿ ಆಗಿದೆ ಅಂದ್ಕೊಳ್ಳಿ. ಆವಾಗ ನೀವು ಅದನ್ನು ನಾರ್ಮಲಾಗಿ ಏನು ಮಾಡ್ತೀರಾ, ಸ್ಕೆಚ್ ಪೆನ್ನ ಬ್ರಷ್ ಮಾಡ್ತೀರಾ. ಪುನಃ ಅದನ್ನು ಡಾರ್ಕ್ ಮಾಡಲಿಕ್ಕೆ ರಿಪೀಟೆಡ್ಲಿ ಅದ್ರ ಮೇಲೆ ಬ್ರಷ್ ಮಾಡಿದಾಗ ಅದು ಸ್ವಲ್ಪ ಡಾರ್ಕ್ ಆಗುತ್ತೆ. ಸೊ ಇದು ಆ್ಯಕ್ಚುಲಿ ಫ್ಲೋ. ಸೊ ಒಪ್ಯಾಸಿಟಿ ಬಂದ್ಬಿಟ್ಟು ಆ್ಯಕ್ಚುಲಿ ಲೇಯರ್ ಟ್ರಾನ್ಸ್ಪರೆಂಟ್ ಇರುವಂಥ ಲೇಯರ್ ಮೇಲೆ ಲೇಯರ್ ಆ್ಯಡ್ ಆಗ್ತಾ ಹೋಗುವಂಥದ್ದು. ಫ್ಲೋ ಬಂದ್ಬಿಟ್ಟು ನಾವು ರಿಪೀಟೆಡ್ಲಿ ಬ್ರಷ್ ಮಾಡಿದಾಗ ಅದೇನಾಗುತ್ತೆ, ಟ್ರಾನ್ಸ್ಪರೆಂಟ್ ಇದ್ದದ್ದು ಡಾರ್ಕ್ ಆಗ್ತಾ ಬರುತ್ತೆ. ಇದು ಆ್ಯಕ್ಚುಲಿ ಒಪ್ಯಾಸಿಟಿ ಮತ್ತು ಫ್ಲೋಗೆ ಇರುವಂಥ ಡಿಫ್ರೆನ್ಸ್. ನೆಕ್ಸ್ಟ್ ನಮಗೆ ಇಲ್ಲಿ ಸ್ಮೂತ್ನಿಂಗ್ ಇದೆ. ಇವಾಗ ಸ್ಮೂತ್ನಿಂಗ್ 0% ಇದೆ. ಸೊ ಬ್ರಷ್ ಸೈಜ್ ಇದಿಷ್ಟು ಸೆಟ್ ಮಾಡ್ತೇನೆ. ಸೊ ಸ್ಮೂತ್ನಿಂಗ್ 0% ಇದ್ದಾಗ ನಾನು ಯಾವ ರೀತಿ ಬ್ರಷ್ ಮಾಡ್ತೇನೆ ಆ ರೀತಿ ಇದು ಬರುತ್ತೆ. ಸೊ ಇಲ್ಲೆಲ್ಲ ನೋಡ್ಬೋದು. ಸೊ ಇಲ್ಲೆಲ್ಲ ಕಾರ್ನರ್ಸ್ಗಳು ನಾನು ಯಾವ ರೀತಿ ಬ್ರಷ್ ಮಾಡಿದ್ದೀನಿ ಆ ರೀತಿ <clears throat> ಬರ್ತಾ ಇದೆ. ಸೊ ಇವಾಗ ಸ್ಮೂತ್ನಿಂಗ್ನ ನಾನು 100% ಇಡ್ತೇನೆ. ಇವಾಗ ನಾನು ಬ್ರಷ್ ಮಾಡಿದಾಗ ಆ್ಯಕ್ಚುಲಿ ಅದು ಕಾರ್ನರ್ ಸ್ಮೂತ್ನಿಂಗ್ ಆಗುತ್ತೆ, ಅಂದರೆ ಆಟೋ ಸ್ಮೂತ್ನಿಂಗ್ ಆಗುತ್ತೆ. ಸ್ವಲ್ಪ ಬ್ರಷ್ ಫ್ಲೋ ಸ್ಲೋ ಆದ್ರೂ ಓಕೆ, ಬಟ್ ಆಟೋ ಸ್ಮೂತ್ನಿಂಗ್ ಆಗುತ್ತೆ. ಸೊ ಶಾರ್ಪ್ ಬೆಂಡ್ ಕರ್ವ್ಸ್ಗಳು ಬರಲ್ಲ. ಸೊ ಈ ಕರ್ವ್ನ ನೋಡಿದ್ರೆ ಇಲ್ಲೆಲ್ಲ ಕರ್ವ್ಸ್ಗಳು ಸ್ಮೂತ್ ಇದೆ, ಬೆಂಡ್ ಕರ್ವ್ಸ್ಗಳು ಸ್ಮೂತ್ ಇದೆ ಕಂಪೇರ್ ಟು ಇದು. ಸೊ ಇದು actually smoothening. So next option ಬಂದ್ಬಿಟ್ಟು, ಸೊ ಇಲ್ಲಿ ಇವಾಗ ಇಮೇಜ್ ಇದೆ, ಬ್ರಷ್ ಟೂಲ್ ಯೂಸ್ ಮಾಡಿ ಪೇಂಟ್ ಮಾಡ್ತೇನೆ ಅನ್ಕೊಳ್ಳಿ. ಇವಾಗ ಇದು ಪೇಂಟ್ ಏನಿದೆ ಡೈರೆಕ್ಟ್ ಆಗಿ ಈ ಲೇಯರ್ ಮೇಲೆ ಅಪ್ಲೈ ಆಗಿದೆ. ಇವಾಗ ನನಗೆ ಈ ಬ್ರಷ್ ಇದ್ದು ಒಪಾಸಿಟಿನ ರೆಡ್ಯೂಸ್ ಮಾಡ್ಬೇಕಂತಿದ್ರೆ ನಾನು ಏನು ಮಾಡಬೇಕು, ಇಲ್ಲಿ ಇದರ್ ಇಲ್ಲಿ ಒಪಾಸಿಟಿಲೇ ಫಿಲ್ಗೆ ಹೋಗಿ ರೆಡ್ಯೂಸ್ ಮಾಡಬೇಕು. ರೆಡ್ಯೂಸ್ ಮಾಡಿದಾಗ ಏನಾಗುತ್ತೆ, ಅದು ಓವರ್ ಆಲ್ ಲೇಯರ್ ಇದು ಒಪಾಸಿಟಿ ರೆಡ್ಯೂಸ್ ಮಾಡುತ್ತೆ. ಈವನ್ ಫಿಲ್ನ ಸಹ ನಾನು ಟ್ರೈ ಮಾಡ್ಬೋದು. ಫಿಲ್ನ ನಾನು ರೆಡ್ಯೂಸ್ ಮಾಡಿದಾಗ ಅದು ಓವರ್ ಆಲ್ ಲೇಯರ್ ಇದ್ದು, ಅಂದರೆ ಆ ಇಮೇಜ್ ಲೇಯರ್ ಇದ್ದು ಫಿಲ್ನ ರೆಡ್ಯೂಸ್ ಮಾಡುತ್ತೆ. ನನಗೆ ಇವಾಗ ಬರೀ ಬ್ರಷ್ ಇದ್ದು ಒಪಾಸಿಟಿ ರೆಡ್ಯೂಸ್ ಮಾಡ್ಬೇಕಂತಿದ್ರೆ ಇವಾಗ ಡೈರೆಕ್ಟಾಗಿ ಲೇಯರ್ ಮೇಲೆ ಬ್ರಷ್ ಮಾಡ್ತೀರಾ ಅನ್ಕೊಳ್ಳಿ. ಲೇಯರ್ ಮೇಲೆ ಸಪೋಸ್ ಡೈರೆಕ್ಟಾಗಿ ಬ್ರಷ್ ಮಾಡಿದ್ರೆ ನೀವು ಇದ್ರದ್ದು ಒಪಾಸಿಟಿನ ರೆಡ್ಯೂಸ್ ಮಾಡ್ಬೇಕಂತಿದ್ರೆ ನೀವು ಇಲ್ಲಿ ಎಡಿಟ್ ಆಪ್ಷನ್ಗೆ ಹೋಗಿ, ಎಡಿಟ್ ಆಪ್ಷನಲ್ಲಿ ನೀವು ರೀಸೆಂಟ್ ಯಾವುದೇ ಬ್ರಷ್ ಟೂಲ್ನ ಯೂಸ್ ಮಾಡಿದ್ರೆ ಅದರದ್ದು ಆಪ್ಷನ್ ಇಲ್ಲಿ ಬರುತ್ತೆ. ಇಲ್ಲಿ ಫೇಡ್ ಬ್ರಷ್ ಟೂಲ್ ಅಂತ ಇದೆ. ಇದನ್ನು ಯೂಸ್ ಮಾಡಿದಾಗ ಇಲ್ಲಿ ನನಗೆ ಒಪಾಸಿಟಿ ಆಪ್ಷನ್ ಬರುತ್ತೆ. ಇದನ್ನ ನಾನು ಇಲ್ಲಿ ರೆಡ್ಯೂಸ್ ಮಾಡ್ಬೋದು. ಇವಾಗ ನೋಡ್ಬೋದು ಲೇಯರ್ ಇದು ಒಪಾಸಿಟಿ ಅದೇ ರೀತಿ ಇದೆ, ಬಟ್ ಬರೀ ಬ್ರಷ್ ಟೂಲ್ ಇದ್ದು ಬ್ರಷ್ ಇದ್ದು ಒಪಾಸಿಟಿನ ನಾನು ಇಲ್ಲಿಂದ ಕಂಟ್ರೋಲ್ ಮಾಡ್ಬೋದು. ಓಕೆ, ಇದು ನಿಮಗೆ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ನೀವು ಸಪ್ರೇಟ್ ಲೇಯರ್ ತಗೊಳಕ್ಕೆ ಮರ್ತೋಗಿ ಡೈರೆಕ್ಟಾಗಿ ಯಾವುದೇ ಬ್ರಷ್ ಟೂಲ್ನ ಡೈರೆಕ್ಟಾಗಿ ಲೇಯರ್ ಮೇಲೆ ಅಪ್ಲೈ ಮಾಡಿದ ನಂತರ ಸಪೋಸ್ ನಿಮಗೆ ಬ್ರಷ್ ಇದು ಒಪಾಸಿಟಿನ ರೆಡ್ಯೂಸ್ ಮಾಡಬೇಕಂತಿದ್ರೆ ಈ ಆಪ್ಷನ್ನ ಯೂಸ್ ಮಾಡ್ಕೊಳ್ಳುವಂಥದ್ದು. ಬಟ್ ಒಂದು ನೆನಪಿಟ್ಕೊಳ್ಳಿ, ನೀವು ಸಪೋಸ್ ಒಂದ್ಸರಿ ಆ ಟೂಲಿಂದ ಹೊರಗಡೆ ಬಂದ್ರಿ, ಮತ್ತೆ ನೀವು ಬೇರೆ ಪೊಸಿಷನಲ್ಲಿ ಬ್ರಷ್ ಮಾಡಿದ್ರಿ ಅಂದ್ಕೊಳ್ಳಿ, ಆವಾಗ ಇದು ಆಪ್ಷನ್ ಏನಿದೆ, ಇದು ಫೇಡ್ ಬ್ರಷ್ ಟೂಲ್ ಎಫೆಕ್ಟ್ ಏನಿದೆ ಅದು ರೀಸೆಂಟಾಗಿ ಬ್ರಷ್ ಮಾಡಿರೋದಕ್ಕೆ ಮಾತ್ರ ಅದು ಅಪ್ಲೈ ಆಗುತ್ತೆ. ಓಕೆ, ಸೊ ಇಲ್ಲಿ ನೋಡ್ಬೋದು ಯಾವುದೇ ರೀತಿ ಚೇಂಜಸ್ ಆಗ್ತಾ ಇಲ್ಲ. ಸೊ ರೀಸೆಂಟಾಗಿ ಅಪ್ಲೈ ಮಾಡಿದ್ದಕ್ಕೆ ಮಾತ್ರ ಅಪ್ಲೈ ಆಗುವಂಥದ್ದು. ಓಕೆ, ಇದು ನೆನಪಿರಲಿ. ನೆಕ್ಸ್ಟ್ ಬ್ರಷ್ ಟೂಲಲ್ಲಿ ಟಿಪ್ ಬಂದ್ಬಿಟ್ಟು ಇಲ್ಲಿ ಆ್ಯಕ್ಚುಲಿ ಸಿಮೆಟ್ರಿಕ್ ಡ್ರಾಯಿಂಗ್ ಆಪ್ಷನ್ ಇದೆ. ಸೊ ಇದನ್ನ ನಾನು ಕ್ಲಿಕ್ ಮಾಡ್ತೇನೆ. ಸೊ ಕ್ಲಿಕ್ ಮಾಡಿದಾಗ ನನಗೆ ಇಲ್ಲಿ ಬೇರೆ ಬೇರೆ ರೀತಿ ಸಿಮೆಟ್ರಿಕ್ ಆಪ್ಷನ್ಸ್ಗಳು ಬರುತ್ತೆ. ಅದರಲ್ಲಿ ಇವಾಗ ವರ್ಟಿಕಲ್, ಸೊ ಇಲ್ಲಿ ವರ್ಟಿಕಲ್ ಈ ಒಂದು ಲೈನ್ ಬರುತ್ತೆ. ಇದರದ್ದು ಸೈಜ್ನ ನಾನು ಚೇಂಜಸ್ ಮಾಡ್ಕೋಬೋದು, ಬೇಕಿದ್ರೆ ರೊಟೇಟ್ ಮಾಡ್ಬೋದು. ಆಮೇಲೆ ಇವನ್ ಅದರದ್ದು ಪೊಸಿಷನ್ ಅನ್ನು ಸಹ ನಾನು ಚೇಂಜ್ ಮಾಡ್ಕೋಬೋದು. ಸೊ ಇದು ಲೈನ್ ಬರುತ್ತೆ. ಅದ್ರ ನಂತರ ಇಲ್ಲಿ ಓಕೆ ಕೊಡಿ. ನೆಕ್ಸ್ಟ್ ನೀವು ಇಲ್ಲಿ ಬ್ರಷ್ ಟೂಲ್ ಯೂಸ್ ಮಾಡಿಕೊಂಡು ಯಾವುದಾದ್ರೂ ಒಂದು ಸೈಡ್ ನೀವು ಬ್ರಷ್ ಮಾಡಿದರೆ ಇನ್ನೊಂದು ಸೈಡ್ ಅದರದ್ದು ರಿಫ್ಲೆಕ್ಷನ್ ಬರುತ್ತೆ ಈ ರೀತಿ. ಸೊ ಇದೇ ರೀತಿ ತುಂಬ ಆಪ್ಷನ್ಸ್ಗಳಿದೆ. ಸೊ ಇಲ್ಲಿ ಬೇರೆ ಬೇರೆ ಆಪ್ಷನ್ಸ್ಗಳಿದೆ. ಇಲ್ಲಿ ಇವಾಗ ಡುವೆಲ್ ಆಕ್ಸೆಸ್ ಅಂತ ಇದೆ. ಸೊ ಈ ರೀತಿ ಆಪ್ಷನ್ ಬರುತ್ತೆ. ಇಲ್ಲಿ ನೀವು ಒಂದು ಸೈಡ್ ಡ್ರಾ ಮಾಡಿದ್ರು ಅದು ಇನ್ನೊಂದು ಸೈಡ್ ಕ್ರಿಯೇಟ್ ಆಗುತ್ತೆ, ಎಲ್ಲ ನಾಲ್ಕು ಸೈಡ್ ಕ್ರಿಯೇಟ್ ಆಗುತ್ತೆ. ಸೊ ಅದರಲ್ಲಿ ಇದನ್ನ ಯೂಸ್ ಮಾಡ್ಬೋದು. ಇಲ್ಲಿ ಮಂಡಲ ಅಂತ ಆಪ್ಷನ್ ಇದೆ, ಇದನ್ನು ಯೂಸ್ ಮಾಡ್ಕೋಬೋದು. ಇಲ್ಲಿ ಸೆಗ್ಮೆಂಟ್ ಕೌಂಟ್ ಅಂದರೆ ಎಷ್ಟು ಲೈನ್ಸ್ಗಳು ಬೇಕು, ಡಿವೈಡರ್ ಲೈನ್ಸ್ಗಳು ಬೇಕು, ಆ ಕೌಂಟನ್ನು ಇಲ್ಲಿ ಕೊಡ್ಬೋದು. ಇವಾಗ ನಾನು 5 ಕೊಟ್ಟೆ, ಓಕೆ ಕೊಡ್ತೇನೆ. ಸೊ ಇಲ್ಲಿ ಇವಾಗ <clears throat> ಮಂಡಲ ಕ್ರಿಯೇಟ್ ಆಯಿತು. ಇವಾಗ ನೀವು ಇಲ್ಲಿ ಬ್ರಷ್ ಟೂಲಲ್ಲಿ ಬ್ರಷ್ ಮಾಡ್ಬೋದು. ಈ ರೀತಿಯಾದ ಒಂದು ಮಂಡಲ ಎಫೆಕ್ಟ್ ಕ್ರಿಯೇಟ್ ಮಾಡ್ಬೋದು. ಸೊ ಇದು ಸಿಮೆಟ್ರಿಕ್ ಆಪ್ಷನ್ನು. ಸೊ ಅದು ಇಲ್ಲಿ ನಿಮಗೆ ಮೇಲೆ ರೈಟ್ ಸೈಡಲ್ಲಿ ಸಿಗುತ್ತೆ. ಇದು ಲೇಟೆಸ್ಟ್ ವರ್ಷನ್ CC ವರ್ಷನಲ್ಲಿ ಇಂಪ್ಲಿಮೆಂಟ್ ಆಗಿರುವಂಥದ್ದು. ಓಕೆ, ಇಲ್ಲಿ ಇವಾಗ ಇನ್ನೊಂದು ಟಿಪ್ ತೋರಿಸ್ತೇನೆ. ಸೊ ಇಲ್ಲಿ ಇವಾಗ ನಾನು ಫೋರ್ಗ್ರೌಂಡ್ ಕಲರ್ ವೈಟ್ ತಗೊಳ್ತೇನೆ, ಮತ್ತು ಇಲ್ಲಿ ಮೋಡಲ್ಲಿ ಡಿಫ್ರೆನ್ಸ್ ತಗೊಳ್ತೇನೆ. ಸೊ ಡಿಫ್ರೆನ್ಸ್ ತಗೊಂಡ್ಮೇಲೆ ಇಲ್ಲಿ ನಾನು ವೈಟ್ ಕಲರ್ ಇದ್ರೂ ನಾನು ಇಲ್ಲಿ ಬ್ರಷ್ ಮಾಡಿದಾಗ ಬ್ಲ್ಯಾಕ್ ಕಲರ್ ಬರುತ್ತೆ. ಅಂದರೆ ಡಿಫ್ರೆನ್ಸ್ ಅಂದರೆ ಆ್ಯಕ್ಚುಲ್ ಅದೇನು ಮಾಡುತ್ತೆ, ಆಪೋಸಿಟ್ ಕಲರ್ನ ಬ್ರಷ್ ಮಾಡುತ್ತೆ. ಪುನಃ ಇವಾಗ ನಾನು ಅದ್ರ ಮೇಲೆ ಪೇಂಟ್ ಮಾಡಿದಾಗ ವೈಟ್ ಕಲರ್ ಬರುತ್ತೆ. ಪುನಃ ನಾನು ಇವಾಗ ಅದ್ರ ಮೇಲೆ ಪೇಂಟ್ ಮಾಡಿದಾಗ ಬ್ಲ್ಯಾಕ್ ಕಲರ್ ಬರುತ್ತೆ. ಸೊ ಇಲ್ಲಿ ಇವಾಗ ನಾನು ಏನು ಮಾಡ್ತೀನಿ, ಪುನಃ ರಿಪೀಟೆಡ್ಲಿ ಈ ರೀತಿ ಬ್ರಷ್ ಮಾಡ್ತೀನಿ. ಸೊ ಅದು ಈ ರೀತಿಯಾದ ಒಂದು ಡಿಫ್ರೆನ್ಸನ್ನು ಕ್ರಿಯೇಟ್ ಮಾಡುತ್ತೆ. ಓಕೆ, ಸೊ ಈ ರೀತಿಯಾದ ಡಿಫ್ರೆನ್ಸ್ ಕಲರ್ಗಳನ್ನ ಅಪ್ಲೈ ಮಾಡ್ತಾ ಹೋಗುತ್ತೆ. ಸೊ ಇದನ್ನು ನಾನು ಬ್ಯಾಕ್ಗ್ರೌಂಡ್ ಆಗಿ ಯೂಸ್ ಮಾಡ್ಬೋದು. ಮೇ ಬಿ ಇದಕ್ಕೆ ನಾನು ಏನು ಮಾಡ್ಬೋದು, ಸ್ವಲ್ಪ ಗಾಷನ್ ಬ್ಲರ್ನ ಅಪ್ಲೈ ಮಾಡ್ತೇನೆ. ಸೊ ಇದನ್ನು ಸ್ಮಾರ್ಟ್ ಆಬ್ಜೆಕ್ಟ್ ಆಗಿ ಕನ್ವರ್ಟ್ ಮಾಡಿಕೊಂಡು ಇಲ್ಲಿ filter, blur, Gaussian blur. So ಇಲ್ಲಿ ಸ್ವಲ್ಪ ಇದಕ್ಕೆ ಬ್ಲರ್ನೆಸ್ನ ಕೊಡ್ತೇನೆ. ಓಕೆ, ಮೇ ಬಿ ಇದು ಇಷ್ಟು ಎಫೆಕ್ಟ್ ಸಾಕು. ಮತ್ತು ಇದಕ್ಕೆ ಸ್ವಲ್ಪ ಬೇಕಾದರೆ ನಾಯ್ಸ್ ಎಫೆಕ್ಟ್ನ ಕೊಡೋಣ. ಇಲ್ಲಿ ಫಿಲ್ಟರ್, ನಾಯ್ಸ್, ಆ್ಯಡ್ ನಾಯ್ಸ್, ಸ್ವಲ್ಪ ಇದಕ್ಕೆ ನಾಯ್ಸ್ ಎಫೆಕ್ಟ್ ಕೊಟ್ಟಾಗ ಇದು ಒಂದು ಒಳ್ಳೆಯದಾದ ಒಂದು ಇಮೇಜ್ಗೆ ಬ್ಯಾಕ್ಗ್ರೌಂಡ್ ಆಗಿ ನಾನು ಇದನ್ನು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಬ್ರಷ್ ಪ್ರೀಸೆಟ್ನ ಕ್ರಿಯೇಟ್ ಮಾಡುವಂಥದ್ದು. ಸೊ ಅದಕ್ಕೆ ಇಲ್ಲಿ ಬ್ರಷ್ ಸೆಟ್ಟಿಂಗ್ಸ್ಗೆ ಹೋಗ್ತೇನೆ. ಓಕೆ, ಹಾರ್ಡ್ನೆಸ್ 100% ಇಟ್ಟು ಓಕೆ ಈ ಬ್ರಷ್ ಸೈಜ್ನ ಸೆಟ್ ಮಾಡ್ಕೊಳ್ತೇನೆ. ಸೊ ಇಲ್ಲಿ ಇವಾಗ ಫೋರ್ಗ್ರೌಂಡ್ ಕಲರ್ ಬ್ಲ್ಯಾಕ್ ಇಟ್ಕೊಳ್ತೇನೆ. ಜಸ್ಟ್ ಇಲ್ಲಿ ಈ ರೀತಿ ಬ್ರಷ್ ಮಾಡ್ತೇನೆ. ಇವಾಗ ಈ ಬ್ರಷ್ನ ನಾನು ಬ್ರಷ್ ಪ್ರೀಸೆಟ್ ಆಗಿ ಕನ್ವರ್ಟ್ ಮಾಡ್ಕೋಬೋದು. ಸೊ ಬ್ರಷ್ ಪ್ರೀಸೆಟ್ ಆಗಿ ಕನ್ವರ್ಟ್ ಮಾಡ್ಬೇಕಂತಾದ್ರೆ ಮೇನ್ ಆಗಿ ಬ್ರಷ್ ಬಂದ್ಬಿಟ್ಟು ಅದು ಯಾವುದು ಪ್ರೀಸೆಟ್ ಆಗಿ ಕನ್ವರ್ಟ್ ಆಗಬೇಕು, ಅದು ಬಂದ್ಬಿಟ್ಟು ಬ್ಲ್ಯಾಕ್ ಕಲರಲ್ಲಿ ಇರಬೇಕು, ಬ್ಯಾಕ್ಗ್ರೌಂಡ್ ಬಂದ್ಬಿಟ್ಟು ವೈಟ್ ಕಲರಲ್ಲಿ ಇರಬೇಕು. ಇದು ಇಂಪಾರ್ಟೆಂಟ್. ಸೊ ಬ್ರಷ್ ಯಾವ್ದು ನೀವು ಪ್ರೀಸೆಟ್ ಆಗಿ ಕನ್ವರ್ಟ್ ಮಾಡ್ತೀರಾ ಅದು ಬ್ರಷ್ ಕಲರ್ ಬಂದ್ಬಿಟ್ಟು ಬ್ಲ್ಯಾಕ್ ಕಲರ್ ಇರಬೇಕು, ಬ್ಯಾಕ್ಗ್ರೌಂಡ್ ವೈಟ್ ಅಲ್ಲಿ ಇರಬೇಕು. ಮತ್ತೆ ಇದನ್ನ ಏನು ಮಾಡಿ, ಇಲ್ಲಿ ರೆಕ್ಟಾಂಗ್ಯುಲರ್ ಸೆಲೆಕ್ಷನ್ ಇಲ್ಲ ಬೇರೆ ಯಾವುದೇ ಸೆಲೆಕ್ಷನ್ ಅಲ್ಲಿ ಇದನ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ ಈ ರೀತಿ. ಓಕೆ, ಇಲ್ದಿದ್ರೆ ನೀವು ಕಂಪ್ಲೀಟ್ ಈ ಫೈಲ್ನ ಸೆಲೆಕ್ಷನ್ ಮಾಡ್ಬೋದು. ಹೇಗಿದ್ರು ಇಲ್ಲಿ ಬ್ಯಾಕ್ಗ್ರೌಂಡ್ ಕಂಪ್ಲೀಟ್ ವೈಟ್ ಇದೆ. ಸೊ ಕಂಟ್ರೋಲ್ ಎ ಕೊಟ್ಟು ಕಂಪ್ಲೀಟ್ ಈ ಫೈಲ್ ಈ ಲೇಯರ್ನ ಸೆಲೆಕ್ಷನ್ ಮಾಡ್ಕೋಬೋದು. ಒಂದ್ಸರಿ ಇದನ್ನು ಸೆಲೆಕ್ಷನ್ ಮಾಡ್ಕೊಂಡ್ಮೇಲೆ ಇಲ್ಲಿ ಎಡಿಟ್ಗೆ ಬನ್ನಿ, ಇಲ್ಲಿ ಡಿಫೈನ್ ಬ್ರಷ್ ಪ್ರೀಸೆಟ್ ಅಂತ ಆಪ್ಷನ್ ಇದೆ. ಸೊ ಇದನ್ನು ನೀವು ಹೆಸರು ಕೊಡ್ಬೋದು. ನಾನು ಇದನ್ನು ಇವಾಗ ಟೆಸ್ಟ್ ಬ್ರಷ್ ಅಂತ ಹೆಸರು ಕೊಟ್ಟು ಇದನ್ನು ಸೇವ್ ಮಾಡ್ತೇನೆ. ಸೊ ಇಲ್ಲಿ ಪ್ರಿವ್ಯೂ ನೋಡ್ಬೋದು. ಇವಾಗ ಓಕೆ ಕೊಡ್ತೇನೆ. ಸೊ ಇವಾಗ ನನಗೆ ಆಲ್ರೆಡಿ ಇಲ್ಲಿ ನಂದು ಕರ್ಸರಲ್ಲಿ ಲೋಡ್ ಆಗಿದೆ. ಸೊ ಇಲ್ದಿದ್ರೆ ನೀವು ಇಲ್ಲಿ ಬ್ರಷ್ ಆಪ್ಷನ್ಸ್ಗೆ ಹೋದರೆ, ಓಕೆ, ಇದನ್ನು ಎಕ್ಸ್ಪಾಂಡ್ ಮಾಡಿಕೊಂಡ್ರೆ, ಓಕೆ, ಇಲ್ಲಿ ಆ್ಯಕ್ಚುಲಿ ಇವಾಗ ಟೆಸ್ಟ್ ಬ್ರಷ್ ಅಂತ ನಾನೇನು ಕ್ರಿಯೇಟ್ ಮಾಡಿದ್ದೇನೆ, ಇಲ್ಲಿ ನಂದು ಬ್ರಷ್ ಆಪ್ಷನಲ್ಲಿ ಇಲ್ಲಿ ಬಂದಿದೆ. ಸೊ ಇದನ್ನು ನಾನು ಈ ರೀತಿ ಕ್ಲಿಕ್ ಮಾಡ್ಬೋದು. ಸೊ ಇದರದ್ದು ಸೈಜ್ನ ರೆಡ್ಯೂಸ್ ಮಾಡ್ಬೋದು. ರೆಡ್ಯೂಸ್ ಮಾಡಿ ನಾನು ಇದನ್ನು ಈ ರೀತಿ ಬ್ರಷ್ ಆಗಿ ಯೂಸ್ ಮಾಡ್ಕೋಬೋದು. ಸೊ ಇದು ಬ್ರಷ್ ಆಪ್ಷನ್. ಸೊ ಇಲ್ದಿದ್ರೆ ಇದಕ್ಕೆ ನಾನು ಇದರ ಸೆಟ್ಟಿಂಗ್ಸ್ನ ಇಲ್ಲಿ ಚೇಂಜ್ ಮಾಡ್ಬೋದು. ಸೊ ಇಲ್ಲಿ ಸೆಟ್ಟಿಂಗ್ಸ್ಗೆ ಹೋಗ್ತೇನೆ. ಸೊ ಇಲ್ಲಿ ಶೇಪ್ ಡೈನಮಿಕ್ಸ್ಗೆ ಹೋಗ್ತೇನೆ. ಸೊ ಶೇಪ್ ಡೈನಮಿಕ್ಸ್ಗೆ ಹೋಗ್ಬಿಟ್ಟು ಸೈಜ್, ಆಮೇಲೆ ಆ್ಯಂಗಲ್ಲು, ಆಮೇಲೆ ಆ್ಯಂಗಲ್ ಮತ್ತು ಸೈಜ್ ವೇರಿಯೇಷನ್ ಕ್ರಿಯೇಟ್ ಮಾಡ್ತೇನೆ. ಓಕೆ, ಆಮೇಲೆ ಇಲ್ಲಿ ಸ್ಕ್ಯಾಟರ್ಗೆ ಹೋಗ್ಬಿಟ್ಟು ಸ್ವಲ್ಪ ಸ್ಕ್ಯಾಟ್ರಿಂಗ್ ಇದನ್ನು ಚೇಂಜ್ ಮಾಡ್ತೇನೆ. ಮತ್ತು ಇಲ್ಲಿಂದ ಸ್ವಲ್ಪ ಸ್ಪೇಸ್ ವೇರಿಯೇಷನ್ ಕ್ರಿಯೇಟ್ ಮಾಡ್ತೇನೆ. ಓಕೆ, ಸೊ ಈ ರೀತಿ ವೇರಿಯೇಷನ್ಸ್ಗಳನ್ನ ನಾನು ಇಲ್ಲಿ ಬ್ರಷ್ ಸೆಟ್ಟಿಂಗ್ಸಲ್ಲಿ ಶೇಪ್ ಡೈನಮಿಕ್ ಸ್ಕ್ಯಾಟರಿಂಗ್ ಯೂಸ್ ಮಾಡಿ ಅಪ್ಲೈ ಮಾಡಿದ್ದೇನೆ. ಸೊ ಇವಾಗ ನಾನು ಇಲ್ಲಿ ಬ್ರಷ್ ಮಾಡಿದ್ರೆ ಈ ರೀತಿ ಎಫೆಕ್ಟ್ ಬರುತ್ತೆ. ಇವಾಗ ಇಲ್ಲಿ ಇನ್ನೊಂದು ಟಿಪ್ಪು, ನಾನು ಈ ಸೆಟ್ಟಿಂಗ್ಸ್ನ ಸೇವ್ ಮಾಡ್ಕೋಬೋದು. ಸೊ ಸೇವ್ ಮಾಡ್ಕೊಳ್ಳಿಕ್ಕೆ ಈ ಏನು ಸೆಟ್ಟಿಂಗ್ಸ್ ಮಾಡಿದ್ದೀನಿ ಇದನ್ನು ನಾನು ಸೇವ್ ಮಾಡ್ಕೋಬೋದು. ಸೊ ಸೇವ್ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಸೆಟ್ಟಿಂಗ್ಸ್ ಆಪ್ಷನ್ಗೆ ಹೋಗಿ, ಓಕೆ, ಇಲ್ಲಿ ಬಂದುಬಿಟ್ಟು new brush preset. So new brush preset ಮೇಲೆ ಕ್ಲಿಕ್ ಮಾಡಿಕೊಂಡು ಇದನ್ನು ಟೆಸ್ಟ್ ಬ್ರಷ್ ಪ್ರೀಸೆಟ್ ಅಂತ ಕೊಟ್ಟು ಇಲ್ಲಿ ಓಕೆ ಕೊಡ್ತೇನೆ. ಸೊ ಇದು ಇವಾಗ ಅಗೇನ್ ಇಲ್ಲಿ ಸೇವ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು, ಇದು ಇವಾಗ ಅವಾಗ ನಾನು ಕ್ರಿಯೇಟ್ ಮಾಡಿದ್ದು ಸಿಂಗಲ್ ಬ್ರಷ್, ಇಲ್ಲಿ ಇವಾಗ ನಾನು ಕ್ರಿಯೇಟ್ ಮಾಡಿದ್ದು ಪ್ರೀಸೆಟ್. ಸೊ ಇದನ್ನ ಇವಾಗ ಟೆಸ್ಟ್ ಬ್ರಷ್ ಪ್ರೀಸೆಟ್ ಸೆಲೆಕ್ಷನ್ ಮಾಡಿ ಬ್ರಷ್ ಮಾಡಿದ್ರೆ ಈ ಎಲ್ಲ ಸೆಟ್ಟಿಂಗ್ಸ್ಗಳು ಸೇವ್ ಆಗುತ್ತೆ. ಸಪೋಸ್ ಇವಾಗ ಇದನ್ನ ಟೆಸ್ಟ್ ಬ್ರಷ್ನ ಸೆಲೆಕ್ಷನ್ ಮಾಡಿದರೆ ಸಿಂಗಲ್ ಬ್ರಷ್ ಇಲ್ಲಿ ಬರುತ್ತೆ. ಸೊ ಈ ರೀತಿ ನಾವು ಯಾವುದೇ ಬ್ರಷ್ ಸೆಟ್ಟಿಂಗ್ಸ್ನ ಸೇವ್ ಮಾಡ್ಕೋಬೋದು ಇಲ್ಲಿ ನ್ಯೂ ಬ್ರಷ್ ಪ್ರೀಸೆಟ್ಟಲ್ಲಿ. ಸಪೋಸ್ ಇವಾಗ ನನಗೆ ಈ ಬ್ರಷ್ ಸೆಟ್ಟಿಂಗ್ಸ್ ಏನಿದೆ ಇದನ್ನು ಎಕ್ಸ್ಪೋರ್ಟ್ ಮಾಡಬೇಕು ಅಂದರೆ ಬೇರೆಯವ್ರಿಗೆ ನನಗೆ ಕಳಿಸ್ಬೇಕಂತಿದ್ರೆ ಇದನ್ನು ಎಕ್ಸ್ಪೋರ್ಟ್ ಮಾಡಬೇಕು. ಸೊ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಏನು ಮಾಡಿ, ಇಲ್ಲಿ ಸೆಟ್ಟಿಂಗ್ಸ್ ಆಪ್ಷನ್ಸ್ ಬನ್ನಿ. ಸೊ ಇಲ್ಲಿ ಎಕ್ಸ್ಪೋರ್ಟ್ ಸೆಲೆಕ್ಟೆಡ್ ಬ್ರಷ್. ಸೊ ಯಾವುದೇ ಬ್ರಷ್ ನಿಮ್ಮ ಸಿಸ್ಟಮಲ್ಲಿರುವಂಥದ್ದು, ನಿಮ್ಮ ಫೋಟೋಶಾಪಲ್ಲಿ ನೀವು ಕಸ್ಟಮ್ ಆಗಿ ಕ್ರಿಯೇಟ್ ಮಾಡಿರುವ ಬ್ರಷ್ ಇರ್ಬೋದು, ಇಲ್ಲದಿದ್ದರೆ ಯಾವುದೇ ಬ್ರಷ್ ಇರ್ಬೋದು, ನೀವು ಡೌನ್ಲೋಡ್ ಮಾಡ್ಕೊಂಡಿರುವಂಥ ಬ್ರಷ್ ಇರ್ಬೋದು, ಅದನ್ನು ಸೇವ್ ಮಾಡಲಿಕ್ಕೆ, ಇಲ್ಲದಿದ್ದರೆ ಬೇರೆಯವ್ರು ಕಳಿಸ್ಲಿಕ್ಕಿದ್ರೆ ಆ ಬ್ರಷ್ನಲ್ಲಿ ಸೆಲೆಕ್ಷನ್ ಮಾಡಿಕೊಂಡು ಇಲ್ಲಿ ಸೆಟ್ಟಿಂಗ್ಸ್ ಆಪ್ಷನ್ಗೆ ಹೋಗಿ ಇಲ್ಲಿ ಎಕ್ಸ್ಪೋರ್ಟ್ ಸೆಲೆಕ್ಟೆಡ್ ಬ್ರಷ್ ಕೊಡಿ. ಸೊ ಎಲ್ಲಿ ಸೇವ್ ಮಾಡ್ತೀರಾ ಫೈಲ್ ಸೆಲೆಕ್ಷನ್ ಮಾಡ್ಕೊಳ್ಳಿ, ಹೆಸರು ಕೊಡ್ತೇನೆ. ಸೊ ಬ್ರಷ್ ಫೈಲ್ ಬಂದ್ಬಿಟ್ಟು ABR ಫಾರ್ಮ್ಯಾಟಲ್ಲಿ ಇರುತ್ತೆ, .ABR. So ಈ ಫಾರ್ಮ್ಯಾಟಲ್ಲಿ ಸೇವ್ ಮಾಡಿ. ಸೊ ಇದು ನಿಮಗೆ ಸೇವ್ ಆಗುತ್ತೆ. ಸೊ ಇಲ್ಲಿ ನಾನು ನೋಡಿದರೆ, ಸೊ ಇಲ್ಲಿ ನ್ಯೂ ಬ್ರಷ್ ಇದು ಇವಾಗ ನಾನು ಕ್ರಿಯೇಟ್ ಮಾಡಿರುವಂಥದ್ದು. Okay, new brush. So ಇದು ಇವಾಗ ನಾನು ಎಕ್ಸ್ಪೋರ್ಟ್ ಮಾಡಿದ್ದು. ಸಪೋಸ್ ಈ ಫೈಲ್ನ ನೀವು ಬೇರೆಯವ್ರಿಗೆ ಕಳಿಸ್ತೀರಾ, ಸಪೋಸ್ ಅವರು ಅವರ ಸಿಸ್ಟಮಲ್ಲಿ ಇದನ್ನು ಇಂಪೋರ್ಟ್ ಮಾಡಬೇಕಂತಾದರೆ ಏನು ಮಾಡಬೇಕು, ಇಲ್ಲಿ ಬ್ರಷ್ ಆಪ್ಷನ್ಗೆ ಹೋಗಬೇಕು, ಇಲ್ಲಿ ಸೆಟ್ಟಿಂಗ್ಸ್ಗೆ ಹೋಗಬೇಕು, ಇಲ್ಲಿ ಇಂಪೋರ್ಟ್ ಬ್ರಷಸ್ ಅಂತ ಕೊಟ್ಟು ಆ ಫೈಲ್ನ ಸೆಲೆಕ್ಷನ್ ಮಾಡಿ ಲೋಡ್ ಅಂತ ಕೊಟ್ಟರೆ ಅದು ಇಲ್ಲಿ ಬರುತ್ತೆ. ಇವಾಗ ನನ್ನ ಹತ್ರ ಆಲ್ರೆಡಿ ಅದು ಇಲ್ಲಿದೆ, ಸೊ ಅದು ಈ ಆಪ್ಷನಲ್ಲಿ ಬರುತ್ತೆ, ಇಲ್ಲಿಂದ ಅವರು ಯೂಸ್ ಮಾಡ್ಕೋಬೋದು. ಓಕೆ, ಸೊ ಇದು ಕೆಲವು ಬ್ರಷ್ನ ಟಿಪ್ಸ್ ಮತ್ತು ಟ್ರಿಕ್ಸ್ಗಳು. ಸೊ ಇದನ್ನ ಯೂಸ್ ಮಾಡ್ಕೊಳ್ಳಿ.